ನಿಮಗೆಲ್ಲ ಗೊತ್ತಿರುವ ಹಾಗೆ 2024ರ ಲೋಕಸಭಾ ಚುನಾವಣೆ ಮುಕ್ತಾಯವಾಗಿದೆ. ಇವಾಗ ಏನಿದ್ರೂ ಸೋಲು ಗೆಲುವಿನ ಲೆಕ್ಕಾಚಾರ. BJPಯವರು ನಾವು ಗೆಲ್ತೇವೆ ಅಂತ ಹೇಳ್ತಿದ್ದಾರೆ, ಇಂಡಿಯಾ ಒಕ್ಕೂಟದವರು ನಾವು ಗೆಲ್ತೀವಿ ಅಂತ ಹೇಳ್ತಿದ್ದಾರೆ. BJP ಹೇಳ್ತಾ ಇದೆ ಅಬ್ ಕೆ ಬಾರ್ 400 ಪಾರ್, ನಾವು 400ರ ಗಡಿಯನ್ನು ದಾಟುತ್ತೇವೆ ಅಂತ ಹೇಳ್ತಿದ್ದಾರೆ. ಇಂಡಿಯಾ ಒಕ್ಕೂಟ, congress ಜೊತೆ ಉಳಿದ ಪಕ್ಷಗಳು ಮೈತ್ರಿ ಮಾಡಿಕೊಂಡಿರುವಂತಹ ಇಂಡಿಯಾ ಒಕ್ಕೂಟದವರು ಹೇಳ್ತಾ ಇದ್ದಾರೆ ನಾವು 295 ಸೀಟುಗಳನ್ನು ಗೆಲ್ತೇವೆ ಅಂತ. ಇರದೇ 543 ಸೀಟು. ಇವರು 400 ಗೆಲ್ತೀನಿ ಅಂತಾರೆ, ಅವರು 295 ಗೆಲ್ತೀನಿ ಅಂತಾರೆ. ಹಾಗಿದ್ದರೆ ಈ ಚುನಾವಣೆಯಲ್ಲಿ ಯಾರು ಗೆಲ್ಲಬಹುದು? ಚುನಾವಣೋತ್ತರ ಸಮೀಕ್ಷೆ ಎಕ್ಸಿಟ್ ಪೋಲ್ ಏನು ಹೇಳ್ತಾ ಇದೆ? ಯಾರು ಅಧಿಕಾರದ ಗದ್ದುಗೆಯನ್ನು ಏರ್ತಾರೆ? ನೂತನ ಸಂಸತ್ ಭವನದಲ್ಲಿ ಯಾರು ವಿರಾಜಿಸ್ತಾರೆ? ಇವೆಲ್ಲದರ ಬಗ್ಗೆ ಈ ವಿಡಿಯೋಲ್ಲಿ ತಿಳಿದುಕೊಳ್ಳೋಣ. ಹಾಗೇನೇ ಜವಾಹರ್ಲಾಲ್ ನೆಹರು ಅವರ ನಂತರ 3 ಬಾರಿ ಕಂಟಿನ್ಯೂಯಸ್ ಯಾರೂ ಭಾರತದಲ್ಲಿ ಪ್ರಧಾನಿಯಾಗಿಲ್ಲ. ಈ ದಾಖಲೆಯನ್ನು modi ಅವರು ಸರಿಗಟ್ತಾರಾ? modi ಮತ್ತೊಮ್ಮೆ ವಿಶ್ವನಾಯಕನಾಗಿ, ಭಾರತದ ನಾಯಕನಾಗಿ ಹೊರಹೊಮ್ತಾರಾ? ಭಾರತವನ್ನು ವಿಶ್ವಗುರು ಅಂತ ಮಾಡಿ ಸದೃಢ ಸರ್ಕಾರವನ್ನು ಕೊಡ್ತಾರಾ? ಇವೆಲ್ಲದರ ಬಗ್ಗೆ ಈ ವಿಡಿಯೋಲ್ಲಿ ನಾವು ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ ಹಾಗೂ ನಮ್ಮ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. modi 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 ಕಳೆದ 10 ವರ್ಷದಲ್ಲಿ ಈ ಹೆಸರನ್ನು ಕೇಳದೇ ಇಲ್ಲದೆ ಇರೋರು ಭಾರತದಲ್ಲಿ ಯಾರೂ ಇಲ್ಲ ಅನಿಸುತ್ತೆ. ಕಳೆದ 10 ವರ್ಷದಲ್ಲಿ ಈ ಹೆಸರು ತುಂಬ ಫೇಮಸ್. ಯಾಕೆಂದರೆ 1984ರಲ್ಲಿ ರಾಜೀವ್ ಗಾಂಧಿಯವರು ಮೆಜಾರಿಟಿ ಗೌರ್ಮೆಂಟ್ ಆದ ನಂತರ ಆಲ್ಮೋಸ್ಟ್ 25 ಇಯರ್ಸ್ ನಂತರ ಸರಳ ಬಹುಮತದೊಂದಿಗೆ ಪ್ರಧಾನಿಯಾದವರು ನರೇಂದ್ರ ಮೋದಿಯವರು. 2014ರಲ್ಲಿ ಸರಳ ಬಹುಮತದೊಂದಿಗೆ ಪ್ರಧಾನಿಯಾದಂಥ ಮೋದಿಯವರು 2019ರಲ್ಲಿ ಮತ್ತೆ ಸರಳ ಬಹುಮತದೊಂದಿಗೆ ದೇಶದ ಪ್ರಧಾನಿಯಾಗ್ತಾರೆ. ಸೊ ಲಾಸ್ಟ್ 2 ಟರ್ಮ್ಸ್ 10 ಇಯರ್ಸಿಂದ ನರೇಂದ್ರ ಮೋದಿಯವರು ಭಾರತದ ಪ್ರಧಾನಿಯಾಗಿರ್ತಾರೆ. ಮೋದಿಯವರನ್ನು ಹೇಗಾದರೂ ಸೋಲಿಸಲೇಬೇಕು, ಕಳೆದ 10 ವರ್ಷದಲ್ಲಿ ಅವರ ಸಾಧನೆ ಏನೂ ಇಲ್ಲ ಅಂತ ಹೇಳ್ತಾ congress ಅವರು ಉಳಿದಿರುವ ಎಲ್ಲ ಪಕ್ಷಗಳ ಜೊತೆ ಸೇರಿಕೊಂಡು, ಆಲ್ಮೋಸ್ಟ್ ಭಾರತದ ತುಂಬ ಪಕ್ಷಗಳ ಜೊತೆ ಸೇರಿಕೊಂಡು ಇಂಡಿಯಾ ಒಕ್ಕೂಟ ಅಂತ ಒಂದು ಒಕ್ಕೂಟವನ್ನು ಮಾಡ್ಕೊಂಡಿರ್ತಾರೆ. ಈ ಒಕ್ಕೂಟದ ಧ್ಯೇಯ ಏನಂದರೆ ಮೋದಿಯವರನ್ನ ಇನ್ನೊಂದು ಟೈಮ್ ಪ್ರಧಾನಿ ಆಗಕ್ಕೆ ಕೊಡಬಾರ್ದು, ಮೂರನೇ ಟರ್ಮ್ ಅವರು ಪ್ರಧಾನಿ ಆಗಬಾರ್ದು ಅನ್ನುವುದಂಥದ್ದೇ ಆಗಿರುತ್ತೆ.
congress ಅಧ್ಯಕ್ಷರಾಗಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನು ಹೇಳ್ತಾ ಇದ್ದಾರಂತೆ, ನಮ್ಮ ಇಂಡಿಯಾ ಒಕ್ಕೂಟ 295 ಕ್ಷೇತ್ರವನ್ನು ಗೆದ್ದೇ ಗೆಲ್ಲುತ್ತೆ, ನಾವೇ ಅಧಿಕಾರಕ್ಕೆ ಬರೋದು ಅಂತ ಹೇಳ್ತಿದ್ದಾರೆ. BJP ಏನು ಹೇಳ್ತಾ ಇದೆ ಅಂದರೆ, ನಾವು 400 ಸೀಟನ್ನು ಗೆಲ್ತೇವೆ 543ರಲ್ಲಿ, ನಾವು ಮೋದಿ ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಹಾಗಿದ್ದರೆ ಚುನಾವಣೋತ್ತರ ಸಮೀಕ್ಷೆ ಎಕ್ಸಿಟ್ ಪೋಲ್ ಏನು ಹೇಳ್ತಾ ಇದೆ ಅಂತ ನೋಡೋಣ. ಎಕ್ಸಿಟ್ ಪೋಲ್ ಪ್ರಕಾರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗ್ತಾರೆ. ಸ್ವಲ್ಪ ದಿನಗಳ ಹಿಂದೆ ಹೇಗಿತ್ತು ಅಂದರೆ, ಒಂದು 280ರಿಂದ 300 ಸೀಟ್ BJP ಗೆಲ್ಲುತ್ತೆ, ಸರಳ ಬಹುಮತದೊಂದಿಗೆ ಮೋದಿಯವರು ಪ್ರಧಾನಿ ಆಗ್ತಾರೆ ಅಂತ ಒಂದು ಸಟ್ಟಾ ಬಜಾರ್ ಅನ್ನೋ ಒಂದು ಕಾನ್ಸೆಪ್ಟು ಹೇಳ್ತಾ ಇತ್ತು. ಇವಾಗ ಚುನಾವಣೋತ್ತರ ಸಮೀಕ್ಷೆ ಬಂದಿದೆ. ಈಗಿನ ಚುನಾವಣೋತ್ತರ ಸಮೀಕ್ಷೆ ಎಲ್ಲ ಹಂತದ ಮತದಾನ ಮುಕ್ತಾಯ ಆದಮೇಲೆ ಏನು ಹೇಳ್ತಾ ಇದೆ ಅಂದರೆ, BJP ಹತ್ತತ್ತಿರ, BJP ಅಂದರೆ BJP NDA National Democratic Alliance, BJP ಮತ್ತು ಮಿತ್ರ ಪಕ್ಷಗಳು ಸೇರಿ 400 ಸೀಟ್ಗಳ ಹತ್ತಿರ ಪಡಿಬಹುದು. ಆಲ್ಮೋಸ್ಟ್ ಎಲ್ಲ ಸಮೀಕ್ಷೆಗಳ ಪ್ರಕಾರ BJP 350ರ ಗಡಿಯನ್ನು ಆರಾಮ್ಸೆ ದಾಟತ್ತೆ, 400ವರೆಗೂ ತಲುಪಬಹುದು ಅನ್ನುವಂಥ ಒಂದು ಲೆಕ್ಕಾಚಾರ ಇವಾಗ ಚುನಾವಣೋತ್ತರ ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ. congress ಅವರ ಪ್ರಕಾರ ಮೋದಿ ಜನಪ್ರಿಯತೆ ಇಲ್ಲ, ಮೋದಿ ಹವಾ ನಡೀತಾ ಇಲ್ಲ, ಮೋದಿ ಅವರಿಗೆ ಈ ಸಲ ಪ್ರಧಾನಿ ಆಗಲ್ಲ. ಲಾಸ್ಟ್ ಟೈಮ್ 303 ಸೀಟ್ BJPನೇ ಬಂದಿತ್ತು, ಮಿತ್ರ ಪಕ್ಷಗಳೆಲ್ಲ ಸೇರಿ ಆಲ್ಮೋಸ್ಟ್ 350ರ ಹತ್ತತ್ರ ಗೆದ್ದಿತ್ತು. ಈ ಟೈಮ್ BJP majority ಬರಲ್ಲ, ಮೋದಿ ಪ್ರಧಾನಿ ಆಗಲ್ಲ, ಮೋದಿಯ ಸಾಧನೆ ಏನೂ ಇಲ್ಲ ಅನ್ನೋದೇನೆ ಕಾಂಗ್ರೆಸ್ನವರ ಅಜೆಂಡಾ. ಆದರೆ ಚುನಾವಣೋತ್ತರ ಸಮೀಕ್ಷೆಗಳ ಪ್ರಕಾರ ಮೋದಿಯವರ ವರ್ಚಸ್ಸು ಕಡಿಮೆ ಆಗಿರೋದಲ್ಲ. ಅವ್ರು ಹೇಳಿರೋ ಪ್ರಕಾರ 400 ಏನಾದರೂ ಸೀಟ್ NDA ಬಂದರೆ, ಒಂದು 350 BJP ಬಂದರೆ ಮೋದಿಯವರ ಜನಪ್ರಿಯತೆ ದುಪ್ಪಟ್ಟು ಮೊದಲಿನಕ್ಕಿಂತಲೂ ಹೆಚ್ಚಾಗಿದೆ ಅಂತಲೇ ಅರ್ಥ. ಯಾಕೆಂದರೆ ಕೊನೆ ಬಾರಿ 303 ಸೀಟ್ ಗೆದ್ದಂಥ BJP ಈ ಸಲ 350ನ್ನು ಕ್ರಾಸ್ ಮಾಡುತ್ತೆ. ಅದು 2 ಟೈಮ್ ಪ್ರಧಾನಿ ಆದವರು ಮೂರನೇ ಟೈಮ್ ಮತ್ತೆ ಪ್ರಧಾನಿ ಆಗ್ತಾರೆ ಅಂದರೆ ಜನಪ್ರಿಯತೆ ಮೊದಲಿನಕ್ಕಿಂತ ಜಾಸ್ತಿ ಆಗಿದೆ ಅಂತಲೇ ಅರ್ಥ ಆಗತ್ತೆ. ಯಾಕೆ ಅಂದರೆ ಈ ಬಾರಿ BJP ಮೋದಿಯವರು ಪ್ರಧಾನಿ ಆಗ್ತಾರೆ ಅಂತಲೇ ಪ್ರಚಾರ ಮಾಡಿದೆ. ಅಂದರೆ ಅಮೇರಿಕಾದ ಅಧ್ಯಕ್ಷೀಯ ಚುನಾವಣೆ ಹೇಗೆ ನಡೆಯುತ್ತೋ ಇವರೇ ಪ್ರಧಾನಿ ಆಗ್ತಾರೆ ಅಂತ ಮೊದಲೇ ಹೇಳ್ತಾರೋ ಆ ಥರ BJP ಇವರೇ ಪ್ರಧಾನಿ ಆಗ್ತಾರೆ, ಇವರೇ ನಮ್ಮ ಫೇಸ್ ವ್ಯಾಲ್ಯೂ ಅಂತ ಹೇಳ್ಕೊಂಡೇ ಪ್ರಚಾರ ಎಲ್ಲ ಕಡೆ ಮಾಡಿದೆ. ಸೊ ಇಂಥ ಸನ್ನಿವೇಶದಲ್ಲಿ ಏನಾದ್ರು BJP 400ರ ಗಡಿ ಹತ್ರ ಬಂತು ಅಂತ ಅಂದರೆ ಮೋದಿಯ ಜನಪ್ರಿಯತೆ ಉತ್ತುಂಗದಲ್ಲಿದೆ ಅಂತಾನೆ ಅರ್ಥ. ಹಾಗಿದ್ದರೆ ಮೋದಿ ಮತ್ತೊಮ್ಮೆ ಪ್ರಧಾನಿಯಾದರೆ ದೇಶಕ್ಕೆ ಏನು ಲಾಭ ಅಂತ ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಯಾವುದೇ ಒಂದು ಸರ್ಕಾರ, ದೃಢವಾದ ಸರ್ಕಾರ, ಮೆಜಾರಿಟಿ ಸರ್ಕಾರ ದೇಶದಲ್ಲಿದೆ ಅಂದರೆ ನಮ್ಮ ಶತ್ರು ದೇಶಗಳು ಬಾಯಿ ಮುಚ್ಚಿಕೊಂಡು ತೆಪ್ಪಗಿರುತ್ತೆ. ಅದರಲ್ಲೂ ಒಂದೇ ಪಕ್ಷ, ಕಳೆದ 10 ವರ್ಷದಿಂದ ಇರುವಂಥ ಪಕ್ಷ ಮತ್ತೆ ಮೆಜಾರಿಟಿಯಲ್ಲಿ ಏನಾದರೂ ಗೋರ್ಮೆಂಟ್ ಮಾಡ್ತು ಅಂತ ಅಂದರೆ ನಮ್ಮ ಶತ್ರು ದೇಶಗಳಿದಾವಲ್ಲ, ಅವು ಸುಮ್ಮನೆ ಕೂತ್ಕೊಂಡಿರ್ತವೆ, ಬಾಲ ಬಿಚ್ಚಲ್ಲ. ಇದು ಮೊದಲನೇ ಅಡ್ವಾಂಟೇಜು ಭಾರತಕ್ಕೆ.
ಇದರ ಜೊತೆ ಭಾರತದ ಎಕಾನಮಿ ಇನ್ನೂ ಸದೃಢವಾಗತ್ತೆ. ಯಾಕೆ ಅಂದರೆ ಒಂದು ನಿಶ್ಚಿತವಾದಂಥ ಗೌರ್ಮೆಂಟ್ ಇದೆ, ಹಂಗ್ ಅಸೆಂಬ್ಲಿ ಇಲ್ಲ ಅಂತ ಅಂದಾಗ ಭಾರತದ ಎಕಾನಮಿ ಇನ್ನೂ ಜಾಸ್ತಿ ಬೆಳೆಯುತ್ತೆ. ಆಲ್ರೆಡಿ ಭಾರತ 3 ಟ್ರಿಲಿಯನ್ ಎಕಾನಮಿ ಹೊಂದಿರುವಂಥ ದೇಶ. ಇನ್ನೊಂದು ಸ್ವಲ್ಪ ವರ್ಷದಲ್ಲಿ 5 ಟ್ರಿಲಿಯನ್ ಎಕಾನಮಿಗೆ ಅತ್ತ ಸಾಗುತ್ತದೆ. ಎಕಾನಮಿ ವೈಸ್ ಭಾರತ ಇವಾಗ 5ನೇ ಸ್ಥಾನದಲ್ಲಿದೆ. 5 ಟ್ರಿಲಿಯನ್ ಎಕಾನಮಿ ಹೊಂದಿದರೆ ಭಾರತ 3ನೇ ಸ್ಥಾನಕ್ಕೆ ಜಿಗಿಯುತ್ತದೆ. ಯಾವಾಗ ಎಕಾನಮಿ ಹೆಚ್ಚಾಗುತ್ತೋ, ಟ್ರಿಲಿಯನ್ 5 ಟ್ರಿಲಿಯನ್ ಹೋಗುತ್ತೋ, ಇನ್ನೂ ಉದ್ಯೋಗ ಅವಕಾಶಗಳು ಹೆಚ್ಚಾಗತ್ತೆ, ಇನ್ವೆಸ್ಟ್ಮೆಂಟ್ಗಳು ಭಾರತದಲ್ಲಿ ಜಾಸ್ತಿ ಆಗುತ್ತೆ, ಭಾರತ ಆರ್ಥಿಕವಾಗಿ ಸದೃಢವಾಗತ್ತೆ. ಹಾಗೆಯೇ ಪ್ರಜಾಪ್ರಭುತ್ವ ಹೊಂದಿರುವಂತಹ ದೇಶದಲ್ಲಿ ಸದ್ಯದ ಒಂದು 20, 25, 30 ವರ್ಷದ ಲೆಕ್ಕಾಚಾರ ತಗೊಂಡ್ರೆ ಯಾವುದೇ ಒಬ್ಬ ದೇಶದ ಪ್ರಧಾನಿ 3 ಬಾರಿ ಪ್ರಧಾನಿ ಪಟ್ಟವನ್ನು ಅಲಂಕರಿಸಿರಲಿಲ್ಲ. ಸೊ modi ಏನಾದ್ರು ಈ ಟೈಮು ಪ್ರಧಾನಿ ಆದರೆ ಭಾರತ ವಿಶ್ವದ ಗುರು ಆಗತ್ತೆ. ಕಂಟಿನ್ಯೂಯಸ್ 3 ಟೈಮ್ಸ್ ಆದಂಥ primeminister ಭಾರತದ ಹೆಮ್ಮೆಯಾಗಿ ವಿಶ್ವದ ಗುರು ಆಗ್ತಾರೆ. ಭಾರತದ ಪ್ರಧಾನಿಯೊಬ್ಬರು ವಿಶ್ವ ಗುರು ಅಂತ ಅನ್ಸ್ಕೋತಾರೆ, ವಿಶ್ವ ನಾಯಕನಂತ ಅನ್ಸ್ಕೋತಾರೆ ಅಂತ ಅಂದರೆ ಇದು ಭಾರತೀಯರಾಗಿ ನಾವೆಲ್ಲ ಹೆಮ್ಮೆ ಪಡುವಂತಹ ಒಂದು ವಿಷಯ. ಚುನಾವಣೋತ್ತರ ಸಮೀಕ್ಷೆಯ ವರದಿಯನ್ನು ಗಮನದಲ್ಲಿಟ್ಟುಕೊಂಡು ಮಾಡಿರುವಂತಹ ವಿಡಿಯೋ ಇದು. ನಮಗೂ ಯಾವುದೇ ರಾಜಕೀಯ ಪಕ್ಷಕ್ಕೂ ಸಂಬಂಧವಿಲ್ಲ. ಯಾರಿಗಾದರೂ ಈ ಮಾಹಿತಿಯಿಂದ ಬೇಸರವಾದಲ್ಲಿ ಕ್ಷಮೆ ಇರಲಿ. ಹಾಗೆಯೇ ಕೊನೆಯವರೆಗೂ ಈ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.